ಪ್ರಧಾನಿ ಮೋದಿ ಕೈ ನಾಯಕ ರಾಹುಲ್ ಗಾಂಧಿಗೆ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಪ್ರತಿಷ್ಠೆಯ ಚುನಾವಣೆ ಇದಾಗಿತ್ತು. ಎರಡೂ ರಾಜ್ಯಗಳಲ್ಲಿ ಬಿಜೆಪಿ ಮತ್ತು ಇಂಡಿಯಾ ಕೂಟದ ನಡುವೆ ನಡೆದಂತಹ ಜಿದ್ದಾಜಿದ್ದಿಯಲ್ಲಿ ಎರಡೂ ಬಣಗಳು ಕೂಡ ವಿಜಯವನ್ನು ಸಾಧಿಸಿವೆ. ಹರಿಯಾಣದಲ್ಲಿ ಬಿಜೆಪಿ ಗೆದ್ದು ಬೀಗಿದ್ರೆ ಹ್ಯಾಟ್ರಿಕ್ ಮೂಲಕವಾಗಿ ಸರ್ಕಾರವನ್ನು ರಚನೆ ಮಾಡೋದಕ್ಕೂ ಕೂಡ ರೆಡಿ ಆಗ್ತಾ ಇದೆ. ಈಗ ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ನೇತೃತ್ವದಲ್ಲಿ ಇಂಡಿಯಾ ಬ್ಲಾಕ್ ಕೂಡ ಅಧಿಕಾರಕ್ಕೆ ಏರ್ತಾ ಇರುವಂಥದ್ದು. ಹಾಗಾದ್ರೆ ಹರಿಯಾಣ ಕಾಂಗ್ರೆಸ್ನ ಕೈ ತಪ್ಪೋದಕ್ಕೆ ಕಾರಣಗಳು ಏನೇನು, ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಯಾಕೆ ಹಿನ್ನಡೆಯನ್ನು ಅನುಭವಿಸಿತು ಅನ್ನೋದ್ರ ಬಗ್ಗೆನ ಸಮಗ್ರ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಹರಿಯಾಣದಲ್ಲಿ ಕಮಲದ ಕಲರವ, ಕೇಂದ್ರಾಡಳಿತ ಪ್ರದೇಶ ಜಮ್ಮು ಕಾಶ್ಮೀರದಲ್ಲಿ ಇಂಡಿಯಾ ಕೂಟದ ಗೆಲುವಿನ ಓಟ. ಎರಡೂ ರಾಜ್ಯಗಳಲ್ಲೂ ಗೆದ್ದು ಬೀಗುವ ಕಾಂಗ್ರೆಸ್ನ ಅತಿಯಾದ ಆತ್ಮವಿಶ್ವಾಸಕ್ಕೆ ಪೆಟ್ಟು ಬಿದ್ದರೆ ಹರಿಯಾಣದಲ್ಲಿ ಹ್ಯಾಟ್ರಿಕ್ ಬಾರಿಸುವ ಮೂಲಕ ಕಮಲ ಪಕ್ಷ ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡಿದೆ. ಜಮ್ಮು ಕಾಶ್ಮೀರದಲ್ಲಿ ಇಂಡಿಯಾ ಕೂಟಕ್ಕೆ ಒಮರ್ ಅಬ್ದುಲ್ಲಾ ನೇತೃತ್ವದ ನ್ಯಾಷನಲ್ ಕಾನ್ಫರೆನ್ಸ್ ಗೆಲುವಿನ ಸಿಹಿ ಉಣಿಸಿದೆ. ಹರಿಯಾಣದಲ್ಲಿ ಕಳೆದ ಬಾರಿ ಮೈತ್ರಿಯ ಮೇಲೆ ಸರ್ಕಾರ ರಚಿಸಿದ್ದ ಬಿಜೆಪಿ ಈಗ ಸ್ವಂತ ಬಲದಲ್ಲಿ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಏರಲು ಸಜ್ಜಾಗಿದೆ. ಚುನಾವಣೆಗೆ 6 ತಿಂಗಳು ಮೊದಲು ಮುಖ್ಯಮಂತ್ರಿಯನ್ನೇ ಬದಲಿಸಿ ನಯಾಬ್ ಸಿಂಗ್ ಸೈನಿಗೆ ಪಟ್ಟ ಕಟ್ಟಿದ್ದ ಬಿಜೆಪಿ ಆಡಳಿತ ವಿರೋಧಿ ಅಲೆಯನ್ನ ಕಟ್ಟಿಹಾಕುವಲ್ಲಿ ಯಶಸ್ವಿಯಾಗಿದೆ. 90 ವಿಧಾನಸಭೆ ಕ್ಷೇತ್ರಗಳ ಹರಿಯಾಣದಲ್ಲಿ ಬಿಜೆಪಿ ಬಹುಮತ ಪಡೆದು ಸರ್ಕಾರ ರಚನೆ ಮಾಡುತ್ತಿದೆ. ಕಾಂಗ್ರೆಸ್ ಸತತ ಮೂರನೇ ಬಾರಿಗೆ ವಿಪಕ್ಷ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡಿದೆ. 90 ವಿಧಾನಸಭೆ ಕ್ಷೇತ್ರಗಳ ಹರಿಯಾಣದಲ್ಲಿ ಬಿಜೆಪಿಗೆ 48 ಸೀಟು ಗೆದ್ದು 40% ಮತ ಪಡೆದು ಸ್ಪಷ್ಟ ಬಹುಮತದಲ್ಲಿ ಸರ್ಕಾರ ರಚನೆ ಮಾಡುತ್ತಿದೆ. ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತಿದ್ದ ಕಾಂಗ್ರೆಸ್ 37 ಕ್ಷೇತ್ರ ಗೆದ್ದು ಮತ್ತೆ ವಿಪಕ್ಷ ಸ್ಥಾನಕ್ಕೆ ತೃಪ್ತಿಪಟ್ಟಿದೆ. ಆದರೆ ಶೇಕಡವಾರು ಮತದಾನದಲ್ಲಿ ಬಿಜೆಪಿಗೆ ಸರಿಸಮನಾದ ಹೋರಾಟ ನೀಡಿದೆ. ಇದನ್ನ ಬಿಟ್ರೆ ರಾಷ್ಟ್ರೀಯ ಲೋಕದಳ 2 ಕಡೆ ಗೆಲುವು ಕಂಡಿದ್ರೆ 3 ಕ್ಷೇತ್ರಗಳಲ್ಲಿ ಪಕ್ಷೇತರರು ಗೆದ್ದಿದ್ದಾರೆ. ಹರಿಯಾಣದಲ್ಲಿ ಈ ಸಲ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿತ್ತು. ಆದರೆ ಚುನಾವಣೆ ಘೋಷಣೆಗೂ 3-4 ತಿಂಗಳ ಮೊದಲು ಬಿಜೆಪಿ ಕೈಗೊಂಡ ಅಚ್ಚರಿಯ ನಿರ್ಧಾರಗಳು ಹರಿಯಾಣದಲ್ಲಿ ಕಮಲ ಅರಳುವಂತೆ ಮಾಡಿದೆ. ಉತ್ತರಾಖಂಡ್ನಲ್ಲಿ ಮಾಡಿದ್ದ ಪ್ರಯೋಗದಂತೆ ಹರಿಯಾಣದಲ್ಲೂ ಮುಖ್ಯಮಂತ್ರಿ ಬದಲಾವಣೆಗೆ ಮಾರ್ಚ್ 2024ರಲ್ಲಿ ಬಿಜೆಪಿ ಮೊದಲ ಹೆಜ್ಜೆ ಇಟ್ಟಿತ್ತು. ಸಿಎಂ ಸ್ಥಾನದಿಂದ ಮನೋಹರ್ ಲಾಲ್ ಖಟ್ಟರ್ ಕೆಳಕ್ಕೆ ಇಳಿಸಿದ ಬಿಜೆಪಿ ಸತತ 9.5 ವರ್ಷಗಳ ಕಾಲ ಖಟ್ಟರ್ ಸರ್ಕಾರಕ್ಕಿದ್ದ ಆಡಳಿತ ವಿರೋಧಿ ಅಲೆಗೆ ಬ್ರೇಕ್ ಹಾಕುವ ಕೆಲಸ ಮಾಡಿತು. ಖಟ್ಟರ್ ಬದಲಿಗೆ ಹಿಂದುಳಿದ ವರ್ಗಕ್ಕೆ ಸೇರಿದ ನಯಾಬ್ ಸಿಂಗ್ ಸೈನಿಗೆ ಸಿಎಂ ಪಟ್ಟಾಭಿಷೇಕ ಮಾಡಿದ್ರು. ಸಿಕ್ಕ ಕಡಿಮೆ ಅವಕಾಶವನ್ನ, ಅಂದ್ರೆ 6 ತಿಂಗಳ ಕಾಲ ಮುಖ್ಯಮಂತ್ರಿ ಕಚೇರಿಯನ್ನ ಜನರಿಗಾಗಿ ಸೈನಿ ಮೀಸಲಿಟ್ರು. ಜಾಟ್ ಸಮುದಾಯ ಸೇರಿದಂತೆ ಹರಿಯಾಣದ ಹಿಂದುಳಿದ ವರ್ಗಕ್ಕೆ ಬಂಪರ್ ಯೋಜನೆಗಳನ್ನು ಘೋಷಿಸಿದ್ರು. ಉದ್ಯೋಗಾವಕಾಶ ಹೆಚ್ಚಳ ಮಾಡಿದ್ರು. ವ್ಯಾಪಾರಿಗಳಿಗೆ ಉತ್ತೇಜನ ನೀಡಿದ್ರು. ಕಡಿಮೆ ಅವಧಿಯಲ್ಲಿ ಕಾರ್ಯಕರ್ತರ ಮನಗೆದ್ದ ಸೈನಿ ನಾಯಕರಿಗೂ ಹತ್ತಿರವಾದ್ರು. ಆಮೇಲೆ ಭರ್ಜರಿ ಜಾಹೀರಾತುಗಳ ಮೂಲಕ ಮೋದಿ, ಅಮಿತ್ ಶಾ ಸೇರಿ ಘಟಾನುಘಟಿಗಳ ಅಬ್ಬರದಿಂದ ಹರಿಯಾಣದಲ್ಲಿ ಬಿಜೆಪಿ ಮೂರನೇ ಅವಧಿಗೆ ಸರ್ಕಾರ ರಚನೆ ಮಾಡುತ್ತಿದೆ.
ये सरकार हरियाणा के गरीबों ने, हरियाणा के वंशजों ने, हरियाणा के 2 करोड़ 80 लाख लोगों ने इस सरकार को चुना है और हम आदरणीय modi ji के नेतृत्व के अंदर गति से आगे बढ़ेंगे।
ಗ್ಯಾರಂಟಿ ಘೋಷಣೆಗಳಿಂದ ಗೆದ್ದೇ ಗೆಲ್ತೀವಿ ಅನ್ನೋ ಹುಂಬತನ ಕಾಂಗ್ರೆಸ್ಗೆ ಸೋಲಿನ ರುಚಿ ತೋರಿಸಿತು. ಜಾಟ್, ದಲಿತ, ಮುಸ್ಲಿಂ ಮತ ನಮ್ಮದೇ ಅನ್ನೋ ಅತಿಯಾದ ಆತ್ಮವಿಶ್ವಾಸನೂ ಸೋಲಿಗೆ ಕಾರಣವಾಯಿತು. ಭೂಪೇಂದ್ರ ಸಿಂಗ್ ಹೂಡಾರನ್ನ ಹೆಚ್ಚು ನಂಬಿಕೊಂಡು ಕಾಂಗ್ರೆಸ್ನವರು ಸುಮ್ಮನಾಗಿದ್ದೂ ಸೋಲಿಗೆ ಕಾರಣವಾಗಿದೆ. ಇದೇ ಸಂದರ್ಭದಲ್ಲೇ ಕಾಂಗ್ರೆಸ್ ಗೆದ್ರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಕುಮಾರಿ ಸೆಲ್ಜಾ ಹಾಗೂ ಹೂಡಾ ಬಣದ ಬಹಿರಂಗ ಕಚ್ಚಾಟಗಳು ಸಿಎಂ ಯಾರಂತ ಘೋಷಿಸದೆ ಕೈ ಕಾರ್ಯಕರ್ತರಲ್ಲಿ ಗೊಂದಲ ಆಗಿದ್ದು ಕಾಂಗ್ರೆಸ್ ಸೋಲಿಗೆ ಪ್ರಮುಖ ಕಾರಣಗಳಾದವು. ಈ ಬಾರಿ ಹರಿಯಾಣ ಕಾಂಗ್ರೆಸ್ ಪಾಲಾಗುತ್ತೆ ಅಂತಾನೆ ಚುನಾವಣಾ ಪೂರ್ವ ಸಮೀಕ್ಷೆಗಳು, ಚುನಾವಣೋತ್ತರ ಸಮೀಕ್ಷೆಗಳು ವರದಿ ಮಾಡಿದ್ವು. ಆದರೆ ಎಲ್ಲವನ್ನೂ ಬಿಜೆಪಿ ಉಲ್ಟಾಪಲ್ಟಾ ಮಾಡಿದೆ. ಮೂರನೇ ಬಾರಿಗೆ ಬಿಜೆಪಿ ಸ್ಪಷ್ಟ ಬಹುಮತದಲ್ಲಿ ಸರ್ಕಾರ ರಚನೆ ಮಾಡುತ್ತಿದೆ. ಇಷ್ಟೆಲ್ಲದರ ಮಧ್ಯೆ ಹರಿಯಾಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಕುಸ್ತಿಪಟು ವಿನೇಶ್ ಫೋಗಟ್ ಜುಲಾನಾ ಕ್ಷೇತ್ರದಲ್ಲಿ 5,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಬೀಗಿದ್ದಾರೆ. ಹಿಸಾರ್ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಭಾರತದ ಶ್ರೀಮಂತ ಮಹಿಳೆ ಸಾವಿತ್ರಿ ಜಿಂದಾಲ್ 18,000ಕ್ಕೂ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರದಲ್ಲಿ 10 ವರ್ಷಗಳ ಬಳಿಕ ನಡೆದ ಚುನಾವಣೆಯಲ್ಲಿ ಇಂಡಿಯಾ ಬ್ಲಾಕ್ ಬಹುಮತ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಅಧಿಕಾರಕ್ಕೆ ಬರ್ತೀವಿ ಅಂತ ಕನಸು ಕಾಣುತ್ತಿದ್ದ ಬಿಜೆಪಿಗೆ ಜಮ್ಮು ಭಾಗದಲ್ಲಿ ಮಾತ್ರ ತನ್ನ ಪ್ರಾಬಲ್ಯ ಮುಂದುವರಿಸಿದೆ. ದೋಸ್ತಿ ಪಕ್ಷ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆ ಸೇರಿ ಕಾಂಗ್ರೆಸ್ ಮತ್ತೊಮ್ಮೆ ಕಾಶ್ಮೀರ ಕಣಿವೆಯಲ್ಲಿ ಅಧಿಕಾರದ ಗದ್ದುಗೆ ಏರಲು ಸಜ್ಜಾಗಿದೆ. ಜಮ್ಮು ಮತ್ತು ಕಾಶ್ಮೀರದ 90 ಕ್ಷೇತ್ರಗಳಲ್ಲಿ ಬಿಜೆಪಿ 29 ಕ್ಷೇತ್ರಗಳನ್ನು ಗೆದ್ದುಕೊಂಡಿದೆ. ಕಾಂಗ್ರೆಸ್ 6 ಕ್ಷೇತ್ರ ಗೆದ್ದಿದ್ರೆ ಫಾರೂಕ್ ಅಬ್ದುಲ್ಲಾ ನೇತೃತ್ವದ ಜಮ್ಮು ಕಾಶ್ಮೀರ ನ್ಯಾಷನಲ್ ಕಾನ್ಫರೆನ್ಸ್ 42 ಕ್ಷೇತ್ರಗಳನ್ನು ಗೆದ್ದುಕೊಂಡಿದೆ. ಪಿಡಿಪಿ 3 ಕಡೆ ಗೆದ್ದಿದ್ರೆ 8 ಕ್ಷೇತ್ರಗಳಲ್ಲಿ ಇತರೆ ಪಕ್ಷದವರು ಗೆದ್ದಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಸರ್ಕಾರ ರಚನೆ ಮಾಡುವುದು ಫೈನಲ್ ಆಗಿದೆ. ಒಮರ್ ಅಬ್ದುಲ್ಲಾ ಮುಂದಿನ ಮುಖ್ಯಮಂತ್ರಿ ಅಂತ ಅವರ ಅಪ್ಪ ಫಾರೂಕ್ ಅಬ್ದುಲ್ಲಾ ಘೋಷಣೆ ಮಾಡಿದ್ದಾರೆ.
आखिरकार लोग मालिक हैं, हम खादिम हैं। ये खानदानी राज वाली बात ये तो लोग तय करते हैं ना, हम अपने आप के ऊपर नहीं ठोस। लोग फैसला करते हैं कि क्या वो हमें पसंद करते हैं या नहीं। 2 महीने पहले मैं इलेक्शन हारा, आज मैं इलेक्शन जीता, मैं वही शख्स हूं, उसी खानदान से ताल्लुक़ रखता हूं, मेरी सियासत में कोई बदलाव नहीं आया।
ಇದೆಲ್ಲದರ ಮಧ್ಯೆ ಲೆಫ್ಟಿನೆಂಟ್ ಗವರ್ನರ್ 5 ಜನರನ್ನ ಶಾಸಕರಾಗಿ ನಾಮನಿರ್ದೇಶನ ಮಾಡಲಿದ್ದು, ಶಾಸಕರ ಸಂಖ್ಯೆ 95ಕ್ಕೆ ಏರಲಿದೆ. ಜಮ್ಮು ಕಾಶ್ಮೀರದಲ್ಲಿ ನಾಮನಿರ್ದೇಶಿತ ಸದಸ್ಯರಿಗೂ ಮತದಾನದ ಹಕ್ಕಿದ್ದು, ಅಸೆಂಬ್ಲಿಯಲ್ಲಿ ಬಹುಮತ ಸಾಬೀತುಪಡಿಸಲು ಮ್ಯಾಜಿಕ್ ನಂಬರ್ 48ಕ್ಕೆ ಏರಿಕೆಯಾಗುತ್ತಿದೆ. ಇಂಡಿಯಾ ಬ್ಲಾಕ್ 48 ಸೀಟು ಗೆದ್ದಿರೋದ್ರಿಂದ ಸದ್ಯಕ್ಕೆ 5 ನಾಮನಿರ್ದೇಶಿತ ಸದಸ್ಯರನ್ನ ಮುಂದಿಟ್ಟುಕೊಂಡು ಇಂಡಿಯಾ ಬ್ಲಾಕ್ ಅನ್ನ ಅಧಿಕಾರದಿಂದ ದೂರವಿಡಲು ಸಾಧ್ಯವಿಲ್ಲ.
ಜಮ್ಮು ಕಾಶ್ಮೀರದಲ್ಲಿ 370ನೇ ವಿಧಿಯನ್ನು ರದ್ದುಗೊಳಿಸಿದ ಬಳಿಕ ನಡೆದ ಮೊದಲ ಚುನಾವಣೆಯಲ್ಲಿ ಆರ್ಟಿಕಲ್ 370 ಅಸ್ತ್ರ ಬಿಜೆಪಿಗೆ ಫಲ ತಂದುಕೊಡಲಿಲ್ಲ. ಕಾಶ್ಮೀರ ಕಣಿವೆಯಲ್ಲಿ ಈಗಲೂ ಬಿಜೆಪಿಯ ಸಂಘಟನೆ ದೊಡ್ಡ ಮಟ್ಟದಲ್ಲಿ ಆಗದೇ ಇರೋದ್ರಿಂದ ಕೇವಲ ಜಮ್ಮು ಭಾಗವನ್ನಷ್ಟೇ ನೆಚ್ಚಿಕೊಂಡು ಅಧಿಕಾರಕ್ಕೆ ಬರಲು ಸಾಧ್ಯವಾಗಿಲ್ಲ. ಹಾಗೆಯೇ ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ಕಲ್ಪಿಸುತ್ತೇವೆ ಎಂದು ಘೋಷಣೆ ಮಾಡಿದ್ರೂ ಬಿಜೆಪಿಯ ಈ ಭರವಸೆಯನ್ನ ಕಾಶ್ಮೀರಿಗಳು ಅಷ್ಟಾಗಿ ನಂಬಲಿಲ್ಲ. ಇದರ ಜೊತೆಗೆ ಎನ್ಸಿ ಕಾಂಗ್ರೆಸ್ ಮೈತ್ರಿಯ ಒಗ್ಗಟ್ಟಿನ ಹೋರಾಟವನ್ನು ತಡೆಯಲು ಬಿಜೆಪಿಗೆ ಸಾಧ್ಯವಾಗಲಿಲ್ಲ. Bureau report, News18.